ಜಿಲ್ಲೆ ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ಬೋವಿ ವಡ್ಡರ ಸಮಾಜದವರು ಪ್ರತಿಷ್ಠಾಪಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರು ತೆರವುಗೊಳಿಸಿದ ಕ್ರಮವನ್ನ ಬೋವಿ ವಡ್ಡರ್ ಸಮುದಾಯದವರು ತೀವ್ರವಾಗಿ ಖಂಡಿಸಿದ್ದಾರೆ ಅಂಬೇಡ್ಕರ್ ಮೂರ್ತಿ ತೆರವುಗೊಳಿಸಿದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವ ಮೂಲಕ ಮರಳಿ ಮೂರ್ತಿ ಸ್ಥಾಪನೆಗೆ ಕ್ರಮ ವಹಿಸಬೇಕೆಂದು ಆಗ್ರಹಿಸಿ ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಪ್ರತಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಬೋವಿ ವಡ್ಡರ್ ಸಮಾಜದ ಮುಖಂಡರು ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಇವರು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸದೇ ಇದ್ದಲ್ಲಿ ಧಾರವಾಡ ಜಿಲ್ಲಾ ಬಂದ್ಗೆ ಕರೆ ನೀಡುವ ಮೂಲಕ ಉಗ್ರವಾದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು ಈ ಸಂದರ್ಭದಲ್ಲಿ ಬೋವಿ ವಡ್ಡರ್ ಸಮುದಾಯದ ಮಹಿಳೆಯರು ಸೇರಿದಂತೆ ನೂರಾರು ಜನರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು ವರದಿ ಚಂದ್ರಶೇಖರ್ ಸೋಮಣ್ಣನವರ್ ರಾಜ್ಯದಲ್ಲಿ ಅಹಿಂದ ಸರ್ಕಾರ ಐತಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ ಮತ್ತು ಧಾರವಾಡ ಜಿಲ್ಲೆ ಆಗಿರ್ಬೋದು ರಾಜ್ಯದ ಯಾವುದೇ ಭಾಗದಲ್ಲಿ ಆಗಿರ್ಬೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರ ಬಂತು ಅಂತಂದ್ರೆ ಭುಗಿಲ್ ಹೇಳುವಂತ ಪ್ರಥಮ ಹೋರಾಟ ಧಾರವಾಡ ಜಿಲ್ಲೆಯಿಂದನೇ ಆರಂಭ ಆಗ್ತದೆ ಅಂತಹದ್ದಕ್ಕೆ ಸಾಕಷ್ಟು ಉದಾಹರಣೆಗಳು ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಇದ್ದಾವೆ ಕಳೆದ ಸುಮಾರು ದಿನಗಳಿಂದ ಅಂದ್ರೆ ಸಾಕಷ್ಟು ವರ್ಷಗಳಿಂದ ಏನು ಪಾಳು ಬಿದ್ದಂತ ಒಂದು ಜಾಗೆ ಗರ ಇತ್ತು ವಂಡರ್ ಕಾಲನಿ ಏನು ನಾವು ಭೋವಿ ಸಮಾಜ ಅಂತ ಕರೀತೇವೆ ಆಧುನಿಕವಾಗಿ ಅದು ಶೋಷಿತ ಪರಿಶಿಷ್ಟ ಜಾತಿಯ ಎಸ್ಸಿ ಸಮುದಾಯಕ್ಕೆ ಸೇರಿದಂತ ಸಮುದಾಯ ಆ ಸಮುದಾಯದ ಬಡಾವಣೆಯ ಆ ಸಮುದಾಯದ ಕೇರಿಯ ಸಮೀಪ ಇರೋಂತ ಖುಲ್ಲಾ ಜಾಗೆ ಸುಮಾರು ಹತ್ತೊಂಬತ್ತು ಗುಂಟೆ ಇದೆ ಅಂತಂದು ಹೇಳಿ ಏನ್ ಹೇಳ್ತೀವೆ ಆ ಹತ್ತೊಂಬತ್ತು ಗುಂಟೆ ಜಾಗೆ ಇರೋಂತ ಜಾಗೆಯಲ್ಲಿ ಏನು ಕೊಳಕು ನಾರ್ತಾ ಇರುವಂತದ್ದು ಹಂದಿ ನಾಯಿ ವಾಸ ಮಾಡ್ತಾ ಹಿಂಗೆ ಹಿಂಗೇನು ಹೊಲಸು ಗಲೀಜು ವಾತಾವರಣ ಇತ್ತು ಅದನ್ನೆಲ್ಲ ಅಲ್ಲಿನ ವಡ್ರ ಏನು ಬೋವಿ ಸಮಾಜದ ಜನ ಎಲ್ಲಾ ಸೇರಿ ತಾವೇ ಖುದ್ದಾಗಿ ಸ್ವಚ್ಛ ಮಾಡಿಕೊಂಡು ಆ ಜಾಗೆ ಬಗ್ಗೆ ಪರಿಶೀಲನೆ ಮಾಡಿದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೇನೆ ಅದು ಕಲ್ಯಾಣಕ್ಕಾಗಿ ಮೀಸಲಿಟ್ಟಂತ ಜಗ ಅನ್ನುವಂತ ದಾಖಲೆಗಳನ್ನ ಸಿಕ್ಕಾಗ ಅಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತಾರ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದೇ ತಡ ಗ್ರಾಮ ಪಂಚಾಯತಿ ಅವರು ತಹಶೀಲ್ದಾರ್ ಜಿಲ್ಲಾ ಪಂಚಾಯತಿ ಸಿಒ ಅವರು ಯಾವುದನ್ನು ಗಮನಿಸದೆ ಪೊಲೀಸ್ ಬಲ ಪ್ರಯೋಗವನ್ನ ಮಾಡೋದ್ರ ಮೂಲಕ ಆ ತಾಲೂಕು ಏನು ಗ್ರಾಮ ಪಂಚಾಯಿತಿಯ ಮುಖಂಡರೆಲ್ಲ ಸೇರ್ಕೊಂಡ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ರಾತ್ರೋರಾತ್ರಿ ತೆರವುಗೊಳಿಸುವಂತದ್ದನ್ನ ಮಾಡಿದ್ದು ಸಂವಿಧಾನಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮತ್ತು ಆ ಕುಲದ ನಮಗೆಲ್ಲರಿಗೂ ಮಾಡದಂತ ಅಪಮಾನ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಬಯಸ್ತೇವೆ ನಾವು ಇವತ್ತು ಸಾಂಕೇತಿಕವಾಗಿ ಈ ವಿಷಯ ಗೊತ್ತಾದ ತಕ್ಷಣ ಇವತ್ತು ನಾವು ನೇರವಾಗಿ ಜಿಲ್ಲಾಧಿಕಾರಿ ಮತ್ತು ಸಿಇಒ ಅವರನ್ನ ಭೇಟಿ ಮಾಡೋಣ ಮತ್ತ ಅವರಿಗೆ ನಾವು ಪ್ರಥಮವಾಗಿ ಮನವಿಯನ್ನ ಅರ್ಪಿಸೋಣ ಅದರ ನಂತರ ಮೂರು ದಿನಗಳ ಕಾಲದ ಗಡುವನ್ನ ಕೊಡೋದ್ರ ಮೂಲಕ ಯಾರ್ಯಾರು ಈ ಒಂದು ಪ್ರತಿಮೆಯನ್ನ ತೆರವುಗೊಳಿಸೋಕೆ ತಹಶೀಲ್ದಾರ್ ಹಿಡ್ಕೊಂಡು ಧಾರವಾಡ ತಹಶೀಲ್ದಾರ್ ಹಿಡ್ಕೊಂಡು ಎ ಓ ಹಿಡ್ಕೊಂಡು ಮತ್ತು ಪಿ ಡಿಒ ಹಿಡ್ಕೊಂಡು ಗ್ರಾಮ ಪಂಚಾಯತಿ ಅವರು ಎಲ್ಲರ ಮೇಲೂ ಎಫ್ ಐ ಆರ್ ದಾಖಲ್ ಮಾಡಬೇಕು ತತ್ ತಕ್ಷಣ ಸಂಬಂಧ ಪಟ್ಟಂತ ಅಧಿಕಾರಿಗಳೊಳಗೆ ಶಾಮೀಲಾಗಿದ್ರೆ ಪೊಲೀಸರ ಬಲಪ್ರಯೋಗಕ್ಕೆ ಕಾರಣೀಭೂತರಾದಂತ ಎಲ್ಲ ಅಧಿಕಾರಿಗಳನ್ನ ಸಹಿತ ಅವರ ಸೇವೆಯಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ತತ್ತಕ್ಷಣ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಮರುಸ್ಥಾಪನೆ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ನಾವು ಸಾಂಕೇತಿಕ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಿ ಅವರಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ ಈ ಹೋರಾಟವನ್ನ ತೀವ್ರಗೊಳಿಸೋದು ಅಥವಾ ಈ ಹೋರಾಟವನ್ನ ಇಲ್ಲಿಗೆ ಮೊಟಕುಗೊಳಿಸುವಂತದ್ದು ಇವತ್ತು ಇರೋದು ಜಿಲ್ಲಾಧಿಕಾರಿ ಮತ್ತು ಸಿಒ ಅವರ ಕೈಯಲ್ಲಿದೆ ಅವರು ತಕ್ಷಣ ಪ್ರತಿಮೆಯನ್ನ ಮರುಸ್ಥಾಪನೆ ಮಾಡಿದ್ರೆ ನಾವು ಯಾವುದೇ ಮುಂದಿನ ಹೋರಾಟಕ್ಕೆ ಹೋಗೋದಿಲ್ಲ ಉಳಿದಂತ ವಿಷಯ ಕೂತ್ ಮಾತಾಡ್ಕೊಳ್ಳುವಂತದ್ದನ್ನ ಅವರು ಸಭೆ ಮಾಡಿ ತೀರ್ಮಾನ ಕೈಗೊಳ್ಳಿ ಅವರು ಪ್ರತಿಮೆಯನ್ನ ಮರಳಿಯಲ್ಲಿ ಸ್ಥಾಪನೆ ಮಾಡೋಕೆ ಮುಂದಾಗದೆ ಹೋದ್ರೆ ಯಾವ್ಯಾವ ಪೊಲೀಸ್ ಅಧಿಕಾರಿಗಳು ಇದರೊಳಗೆ ಬಲಪ್ರಯೋಗ ಮಾಡಕ್ಕೆ ದಬ್ಬಾಳಿಕೆ ಮಾಡಕ್ಕೆ ಪ್ರತಿಮೆ ತೆರವಿಗೆ ಕಾರಣೀಭೂತರಾಗಿದ್ದಾರೆ ಅವ್ರು ಎಲ್ಲರ ವಿರುದ್ಧ ಧಾರವಾಡ ಜಿಲ್ಲೆ ಬಂದ್ಗೂ ಸಹಿತ ನಾವು ಹಿಂದೆ ಮುಂದೆ ನೋಡೋದಿಲ್ಲ ನಾವು ತೀವ್ರವಾದಂತ ಹೋರಾಟಕ್ಕೆ ಮುಂದಾಗ್ತೀವಿ ಅನ್ನುವಂಥದ್ದನ್ನ ಈ ಮೂಲಕ ನಾ ಎಚ್ಚರಿಕೆ ಕೊಡಬಯಸ್ತೇನೆ ಅದಕ್ಕೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಸಿಒ ಅವರು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಆ ಪ್ರತಿಮೆ ಎಲ್ಲದ ಹುಡುಕಿ ತಂದು ಬಿಟ್ಟು ಎಲ್ಲಿ ಸ್ಥಾಪನೆ ಮಾಡಿತ್ತು ಅಲ್ಲಿ ಮರಳಿ ಸ್ಥಾಪನೆ ಅದರ ಮೂಲಕ ಶಾಂತಿ ಸೌಹಾರ್ದತೆಯನ್ನ ಮತ್ತು ಜಾತ್ಯಾತೀತ ಮನೋಭಾವನೆಯನ್ನ ಸಂವಿಧಾನಬದ್ಧವಾದಂತಹ ಏನು ಗೌರವವನ್ನ ಕಾಪಾಡಿಕೊಳ್ಳುವಂತ ಅದಕ್ಕೆ ಮುಂದಾಗಬೇಕು ಇಲ್ಲದೆ ಹೋದ್ರೆ ಉಗ್ರವಾದಂತ ಪ್ರತಿಭಟನೆಯನ್ನ ಜಿಲ್ಲೆಯಲ್ಲಿ ಆಗುವಂತ ಏನೋ ಮುಂದಿನ ನಡೆಗಳಿರ್ತವೆ ಆ ಅನಾಹುತಗಳಿರ್ತವೆ ಅದಕ್ಕೆ ಜಿಲ್ಲಾಡಳಿತ ಹೊಣೆ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟವಾಗಿ ಹೇಳಬಯಸ್ತೇವೆ ಮೊನ್ನೆ ಯತ್ನಾಳ್ ದಸರಾ ಉತ್ಸವ ಮುಸ್ಲಿಂ ಅಥವಾ ದಲಿತ ಮಹಿಳೆಗಳು ಸ್ವಲ್ಪ ಅವಕಾಶ ನೀಡಬಾರದು ಯತ್ನಾಳಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇಲ್ರಿ ಅವನ್ಗ ಅವನಿಗೆ ಬಹುಶಃ ಅವನ ಇಂತಹ ಕುತಂತ್ರ ಜಾತಿವಾದಿ ಬುದ್ಧಿಗೆ ಅವ್ರ ಪಕ್ಷ ಹೊರಗೆ ಹಾಕಿತ್ತು ಏನು ಆ ಪಕ್ಷದೊಳಗಿರುವಂತ ವಿಚಾರ ಬಂದು ಹೊರಗೆ ಹೊರಗೇಳತ್ತೂ ನಮಗ್ ಗೊತ್ತಿಲ್ಲ ಆದ್ರೆ ಅವನಿಗೊಂದು ಸಂವಿಧಾನ ಬದ್ಧವಾದಂತಹ ದೇಶ ಇವತ್ತು ವಿಶ್ವದೊಳಗೆ ಯಾವ್ದಾದ್ರು ಅಗದಿ ಕಟಿಬದ್ಧವಾಗಿ ನಡೆಯ್ತಿ ಶಿಸ್ತುಬದ್ಧವಾಗಿ ನಡೆಯ್ತಿ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂತ ಭಾರತದ ಸಂವಿಧಾನವನ್ನು ಹೊಂದಿರುವಂತ ಒಂದು ಪವಿತ್ರ ಭಾರತ ದೇಶ ಅನ್ನುವಂಥದ್ದನ್ನು ಅವನು ಗಮನಿಸಬೇಕಾಗ್ತದೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಸ್ಥಳೀಯ ನಮ್ಮ ರಾಜ್ಯದ ಹೈಕೋರ್ಟ್ ಸಹಿತ ಅತ್ಯುತ್ತಮವಾದಂತ ತೀರ್ಪನ್ನ ಕೊಟ್ಟಿದೆ ಇವತ್ತು ಬಾನು ಮುಸ್ತಾಕ್ ಅವರ ಏನು ಒಂದು ದಸರಾ ಉದ್ಘಾಟನೆ ಇದೆ ರಾಜ್ಯ ಸರ್ಕಾರದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತದ್ದು ಅದನ್ನ ನಾವು ಏನು ಮಾಡೋಕ್ಕಾಗೋದಿಲ್ಲ ಅದು ರಾಜ್ಯ ಸರ್ಕಾರದ ತೀರ್ಮಾನ ಅದನ್ನ ಸ್ವಾಗತೇಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳಿದೆ ಮತ್ತು ಘನ ಸರ್ವೋಚ್ಚ ನ್ಯಾಯಾಲಯ ಸಹಿತ ಭಾನು ಮುಸ್ತಾಕ್ ವಿಷಯದೊಳಗೆ ಇವರ ಅರ್ಜಿನ ತಿರಸ್ಕಾರ ಮಾಡೋದು ಇದು ನಾವು ದೇಶದ ಸಂವಿಧಾನಕ್ಕೆ ಇವತ್ತು ಕಾನೂನಿಗೆ ನಾವು ನಂಬಿದ್ರೆ ಏನು ನಮ್ಗೆ ನ್ಯಾಯ ಸಿಗ್ಬೋದು ಅನ್ನುವಂಥದ್ದಕ್ಕ ಒಂದು ತೀರ್ಪು ಆದ್ರೆ ಇದನ್ನೆಲ್ಲ ಮರೆಮಾಚಿ ಇದನ್ನೆಲ್ಲ ಒಂದು ಬದಿಗಿಟ್ಟು ಕೇವಲ ಹಿಂದುತ್ವದ ಮೇಲಿನ ದೇಶ ನಡೆಯ್ತದ ಅಥವಾ ಯತ್ನಾಳ್ ಅವರ ಅಪ್ಪನ್ ದೇಶ ನಡೆಯ್ತದ ಅನ್ನುವಂತ ಮಾದರಿ ಒಳಗೆ ಅವನು ಹೇಳಿಕೆ ಕೊಡ್ತಾನೆ ಒಬ್ಬ ಸಾಮಾನ್ಯ ದಲಿತ ಮಹಿಳೆಗೆನು ಸಹಿತ ಅಲ್ಲಿ ಪೂಜೆಗೆ ಅಥವಾ ಹೂ ಮುಡ್ಸಕ್ ಅವಕಾಶ ಇಲ್ಲ ಅನ್ನುವಂತ ಮಾತನ್ನ ಹೇಳೋದ್ರ ಮೂಲಕ ದೇಶದೊಳಗಿರುವಂತ ಸಂಪೂರ್ಣ ದಲಿತ ಸಮುದಾಯವನ್ನ ಅವತ ಅಪಮಾನ ಮಾಡಿದಾನೆ ಅನ್ನುವಂಥ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದ ಈ ಸಂಬಂಧಪಟ್ಟಂತೆ ಈಗಾಗಲೇ ಹುಬ್ಬಳ್ಳಿ ಉಪನಗರ ಠಾಣೆ ಒಳಗೂ ಸಹಿತ ನಾವು ದೂರನ್ನ ಕೊಟ್ಟಿದ್ದೇವೆ ಬಹುಶಃ ಎಂಬತ್ತು ಎಂಬತ್ತಕ್ಕೂ ಅಧಿಕ ಪ್ರಕರಣಗಳು ಇವತ್ತು ಯತ್ನಾಳ ಮೇಲೆ ಇದಾವೆ ಮತ್ತ ಯತ್ನಾಳ ಮೇಲೆ ಯಾರು ಯತ್ನಾಳ ಮಾತಾಡಿದ ಮೇಲೆ ಯಾರು ಆತನನ್ನ ವಿರೋಧ ಮಾಡುವಂತ ಮಾಡ್ತಾರೆ ಅವ್ರಿಗೂ ಸಹಿತ ಬೆದರಿಸಿ ಬೆದರಿಸುವಂತ ಅಥವಾ ಅವರಿಗೆ ಭಯಪಡಿಸುವಂತ ಒಂದು ವಾತಾವರಣ ಸಹಿತ ಇವತ್ತು ಹಲವು ಹಿಂದೂ ಅಹ್ ಮುಖಂಡರ ಹೆಸರಿನೊಳಗೆ ಮಾಡ ಹಾತಾರ ಅವ್ರ ಹಿಂದೂಗಳು ಅಲ್ಲ ನಿಜವಾಗ್ಲು ಹಿಂದೂ ಮುಖಂಡರ ಹೆಸರಿನೊಳಗೆ ಮಡ ಹತ್ತಾರ ಹಿಂದೂ ಧರ್ಮ ಅಂತಂದ್ರೆ ನಾವು ಸಹಿತ ಇಲ್ಲಿ ಇಲ್ಲಿರುವಂತವ್ರು ಸೇರಿದಂತವ್ರು ದಲಿತರು ಅಲ್ಪಸಂಖ್ಯಾತರು ಮತ್ತು ಈ ದೇಶದೊಳಗೆ ಇರುವಂತವ್ರಲ್ಲ ಹಿಂದೂಗಳೇ ನಾವು ಹಿಂದುತ್ವ ಹಿಂದೂ ನಡೆಯನ್ನ ಯಾರು ವಿರೋಧ ಮಾಡೋದಿಲ್ಲ ಆದ್ರೆ ನಾವು ಇವತ್ತು ಗಮನಿಸಬೇಕಾಗಿರುವಂತ ವಿಷಯ ಏನಿದಪ್ಪ ಅಂತಂದ್ರ ದಲಿತ ಮಹಿಳೆಗೆ ಯಾಕ ಹಾಕಿಲ್ಲ ಇವತ್ತು ದೇಶದ ಒಬ್ಬ ದಲಿತ ಮಹಿಳೆ ದೇಶದ ಪ್ರೆಸಿಡೆಂಟ್ ಆಗಿದ್ದಾರೆ ಅನ್ನುವಂಥದ್ದು ಸಹಿತ ಈ ನಾಲಾಯಕ ಯತ್ನಾಳಗ್ ಗೊತ್ತಿಲ್ಲ ಅಂತಂದ್ರೆ ಬಹಳ ದುಃಖ ಆಗ್ತದೆ ನಮ್ಗ ಅದಕ್ಕ ಈತನ ತಲೆ ಒಳಗೆ ಎಷ್ಟೊಂದು ಜಾತಿ ತಾಂಡವಾಡ್ತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಇವತ್ತು ಗಮನಿಸ್ಬೇಕಾಗ್ತದ ಅದಕ್ಕ ಆತ ಎಲ್ಲೆಲ್ಲಿ ಹೋಗ್ಕಾನೋ ಇಂತಹ ಕುತಂತ್ರದ ಕೋಮುವಾದದ ಒಂದು ಗಲಭೆಯನ್ನ ಸೃಷ್ಟಿಸುವಂತ ಹೇಳಿಕೆಯನ್ನ ನೀಡ್ತಾ ಹೋಗ್ತಾ ಇದ್ದಾನೆ ರಾಜ್ಯ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಾಗ್ತದೆ ಯಾರೋ ಸಣ್ಣ ಪುಟ್ಟ ಪ್ರಕರಣಗಳು ಇದ್ದಂತವ್ರನ್ನ ಇವತ್ತು ಗಡಿಪಾರು ಮಾಡಿದೆ ರೌಡಿ ಪಟ್ಟಿ ತೆಗೆದೆ ಗುಂಡಾ ಕಾಯ್ದೆ ಒಳಗೆ ಬಂಧನ ಮಾಡಿದೆ ಅನ್ನುವಂಥದ್ದನ್ನ ರಾಜ್ಯ ತುಂಬಾ ಇವತ್ತು ಪೊಲೀಸ್ ಇಲಾಖೆ ಅಚ್ಚುಕಟ್ಟಾಗಿ ಮಾಡ್ತದೆ ಆದ್ರೆ ಇಂತಹ ಕುತಂತ್ರ ಕೋಮುವಾದಿಯನ್ನ ಸಹಿತ ರಾಜ್ಯದಿಂದ ಗಡಿಪಾರು ಮಾಡೋ ಅಂಥದ್ದಕ್ಕ ರಾಜ್ಯ ಸರ್ಕಾರ ಮುಂದಾದ್ರ ನಿಜವಾಗ್ಲೂ ರಾಜ್ಯ ಸರ್ಕಾರ ಅಹಿಂದ ನಡೆಯ ಮೂಲಕ ಇವತ್ತು ಆಡಳಿತವನ್ನ ನಡೆಸ್ತಾ ಇದೆ ಅನ್ನುವಂಥದ್ದು ಸಾಬೀತಾಗ್ತದೆ ಇಲ್ಲ ಅಂತಂದ್ರೆ ಇಂಥ ಕುತಂತ್ರಿಗಳಿಗೆ ಅವಕಾಶ ಕೊಡೋದ್ರ ಮೂಲಕ ರಾಜ್ಯದೊಳಗೆ ಆಂತರಿಕ ಗಲಭೆ ಆಂತರಿಕ ಕಲಹ ಈಗ ನೋಡ್ರಿ ದಲಿತ ಮಹಿಳೆ ಬಗ್ಗೆ ಆತ ನೀಡದಂತ ಹೇಳಿಕೆ ಆತ ಕೋರ್ಟಿಗೆ ಒಂದು ಕೊಡ್ತಾನೆ ಒಂದು ಹೇಳ್ತಾನೆ ನ್ಯಾಯಾಲಯಕ್ಕೆ ಒಂದು ಹೇಳ್ತಾನೆ ಒಂದು ಹೇಳ್ತಾನೆ ಇಂಥವೆಲ್ಲ ಈಗಾಗಲೇ ಕಂಡು ಬಂದದಾವ ಅದಕ್ಕ ಅದನ್ನ ಪಾರದರ್ಶಕವಾಗಿ ತನಿಖೆ ಮಾಡೋದರ ಮೂಲಕ ಆತ ಏನು ಹೇಳಿಕೆ ನೀಡಿದಾನೆ ಆತನ ಮೇಲೆ ಶಿಸ್ತು ಕ್ರಮ ತಗೋರಿ ಅಂತಂದು ಹೇಳಿ ನಾವು ಈಗಾಗಲೇ ಒಂದು ಠಾಣೆ ಒಳಗೆ ಹುಬ್ಬಳ್ಳಿ ಒಳಗೆ ದೂರ ದಾಖಲು ಮಾಡಿದ್ದೇವೆ ಅದ್ರ ಪ್ರತಿನೂ ತಮಗೆ ಮುಟ್ಟಿಸ್ತೇವೆ ಮತ್ತ ಆತನ ವಿರುದ್ಧ ಶಿಸ್ತು ಕ್ರಮಕ್ಕೆ ಪೊಲೀಸ್ ಇಲಾಖೆ ಮುಂದಾಗದೆ ಹೋದ್ರೆ ಆತ ಬಂದಾಗ ನಾವು ಅವನಿಗೆ ಯಾವ ಸೇವೆ ಮಾಡ್ತೀವಂತ ಈಗಾಗಲೇ ನಾವು ಬಹಿರಂಗವಾಗಿ ಹೇಳಿದ್ದೇವೆ ಆ ಸೇವೆಯನ್ನ ಸಹಿತ ಹಂಡ್ರೆಡ್ ಪರ್ಸೆಂಟ್ ನಾವೆಲ್ಲ ದಲಿತ ಸಮುದಾಯದವರು ಮಹಿಳೆಯರು ಎಲ್ಲಾರು ಸೇರಿ ಮಾಡ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಸ್ಪಷ್ಟಪಡ್ಸಿ ಆ ಚಪ್ಪಲಿ ಸೇವೆ ಮಾಡಬೇಕು ಅಂತ ಎಲ್ಲರೂ ವಿಚಾರ ಮಾಡಿದ್ದೇವೆ ಬಹುಶಃ ಆ ಸೇವೆ ಆತನಿಗೆ ಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಕಂಡು ಬಂದದ ಆತ ದಲಿತರ ಬಗ್ಗೆ ಮತ್ತ ಸಂವಿಧಾನದ ಬಗ್ಗೆ ಅಪಚಾರಕರವಾಗಿ ಮಾತನಾಡುವಂತದ್ದೇನಾದ್ರು ಮಾಡಿದ್ರೆ ದಲಿತ ಮಹಿಳೆಯರ ವಿರುದ್ಧ ಮಾತನಾಡಿದ್ರೆ ಹಿಂದೂ ಸಂಸ್ಕೃತಿಗೆ ದಲಿತ ಮಹಿಳೆಯರಿಗೂ ಸಂಬಂಧ ಇಲ್ಲ ಅನ್ನುವಂತ ಹೇಳಿಕೆಗಳಿಗೆ ಆತ ಕಟಿಬದ್ಧವಾಗಿ ನಿಂತರೆ ಹಂಡ್ರೆಡ್ ಪರ್ಸೆಂಟು ದಲಿತ ಮಹಿಳೆಯರ ಕಾಲೊಳಗಿನ ಚಪ್ಪಲಿ ಅವನ ಮೇಲೆ ವ್ಯತ್ಯಾಸ ಕೆಲಸ ಮಾಡ ಗುರುನಾಥ್ ಹುಳಿಕಸ್